ಕೊಡಗು ಪರಿಸರ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ವಿರಾಜಪೇಟೆಯ ತೆಲುಗರ ಬೀದಿಯ ಮಾರಿಯಮ್ಮ ದೇವಸ್ಥಾನದಿಂದ ಜಾಥಾ ನಡೆಯಲಿದೆ. ಜಾಥಾದ ಉದ್ಘಾಟನೆಯನ್ನ ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾದ ಮೇರಿಯಂಡ ಸಂಕೇತ್ ಪೂವಯ್ಯ ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ವಿರಾಜಪೇಟೆ ಪುರಸಭೆ ಅಧ್ಯಕ್ಷ ಎಂಕೆ ದೇಚಂಬ, ಪಕ್ಷಿ ತಜ್ಞ ಡಾಕ್ಟರ್ ನರಸಿಂಹನ್ ಭಾಗವಹಿಸಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಸಂಘದ ಒಂದು ಅಧ್ಯಕ್ಷರು ಇದರ ಬಗ್ಗೆ ಒಂದು ಮಾಹಿತಿ ನೀಡಿದ್ದಾರೆ, ಹಾಗೆ ನಮ್ಮ ಕಾರ್ಯದರ್ಶಿಯವರು ಸಹ ಮಾಹಿತಿ ನೀಡಿದ್ದಾರೆ, ಮತ್ತು ನಮ್ಮ ಉಪಾಧ್ಯಕ್ಷರು ಮಾಹಿತಿ ನೀಡಿದ್ದಾರೆ. ಈಗ ಮುಖ್ಯವಾಗಿ ಕೊಡಗಿನಲ್ಲಿ ಕಳೆದ ಒಂದು ಎರಡು ತಿಂಗಳಿನಿಂದ ನಾವು ಒಂದು ಒಂದು ಸಮಿತಿಯನ್ನು ಮಾಡಿ ಈ ಪರಿಸರ ರಕ್ಷಣಾ ಹೋರಾಟ ಸಮಿತಿ ಕೊಡಗು ಜಿಲ್ಲೆಗೆ ಮೀಸಲಾಗಿ ಇದೊಂದು ಸಮಿತಿಯನ್ನು ನಾವು ಮಾಡಿದ್ದೀವಿ. ಸಮಿತಿಯಲ್ಲಿ ಈಗಾಗಲೇ ನಾವು ತಗೊಂಡಂಥ ಒಂದು ನಮ್ಮ ಸಮಿತಿಯ ಪದಾಧಿಕಾರಿಗಳು ಒಂದು ನಿರ್ಣಯ ತಗೊಂಡಂತೆ ಒಂದು ಪರಿಸರ ಜಾಗೃತಿ ಜಾಥಾವನ್ನು ಒಂದು ಏರ್ಪಡಿಸಿ ಈ ದಿನ ಮುಂದಿನ ದಿನಗಳಲ್ಲಿ ಉರಿ ಬಿಸಿಲಿನ ಈ ಒಂದು ಸಂದರ್ಭದಲ್ಲಿ ಒಂದು ಮಾಲಿನ್ಯವಾದ ಮಾಲಿನ್ಯ ಯಾವ ರೀತಿಯ ತಪ್ಪಿಸಬೇಕು ಹಾಗೂ ಈ ಒಂದು ನಮ್ಮ ಪರಿಸರವನ್ನು ಹೇಗೆ ರಕ್ಷಣೆ ಮಾಡಬೇಕು ಅನ್ನೋ ವಿಚಾರದಲ್ಲಿ ನಾವು ಒಂದು ಪರಿಸರ ಜಾಗೃತಿ ಜಾಥಾವನ್ನು ಈಗ ಹಮ್ಮಿಕೊಂಡಿದ್ದೀವಿ. ಶನಿವಾರ ಹತ್ತುವರೆ ಗಂಟೆಗೆ ಜಾಥಾ ತೆಲುಗರ ಬೀದಿಯ ಮಾರಿಯಮ್ಮ ದೇವಸ್ಥಾನದಿಂದ ಜಾಥಾ ಹೊರಟು ನಗರದ ಮುಖ್ಯ ಬೀದಿಗಳಲ್ಲಿ ಜಾಥಾ ಮೆರವಣಿಗೆ ತೆರಳುತ್ತದೆ. ಮತ್ತು ಇದಕ್ಕೆ ನಮ್ಮ ಈ ಒಂದು ಮೆರವಣಿಗೆಗೆ ನಗರದ ಸ್ಥಳೀಯ ಒಂದು ಶಾಲಾ ಮಕ್ಕಳಿಂದ ಒಂದು ನಮಗೆ ಒಂದು ನಮ್ಮ ಜೊತೆಗೂಡಿ ಅವರಿಂದ ಒಂದು ಬ್ಯಾಂಡ್ ಸೆಟ್ ವಿತ್ ವಾದ್ಯಗೋಷ್ಠಿಯೊಂದಿಗೆ ಹಾಗೂ ಈ ಪರಿಸರ ರಕ್ಷಣೆ ವಿಚಾರದಲ್ಲಿ ಭಿತ್ತಿಪತ್ರಗಳ ಒಂದು ಇದು ಮಾಡುವಂಥದ್ದು, ಹೀಗೆ ನಗರದ ಮುಖ್ಯ ಬೀದಿಗಳಲ್ಲಿ ಬಂದು ಗಡಿಯಾರ ಕಂಬದಲ್ಲಿ ಒಂದು ಸಣ್ಣ ಒಂದು ಬೀದಿ ನಾಟಕ ಮಾಡುವಂಥ ಒಂದು ವಿಷಯವನ್ನು ಇಟ್ಕೊಂಡಿದ್ದೇವೆ. ಮುಂದೆ ತಹಶೀಲ್ದಾರ್ ಹತ್ರ ಹೋಗಿ, ಮಾನ್ಯ ವಿರಾಜಪೇಟೆ ತಾಲೂಕು ದಂಡಾಧಿಕಾರಿಯವರ ಹತ್ರ ಹೋಗಿ ನಾವು ಒಂದು ಪರಿಸರದ ವಿಚಾರವಾಗಿ ಒಂದು ಮನವಿಯನ್ನು ಸಹ ಅವರಿಗೆ ಕೊಡೋರಿದ್ದೀವಿ. ಅದ ತದನಂತರ ನಾವು ವಿರಾಜಪೇಟೆಯ ತಾಲೂಕು ಮೈದಾನದಲ್ಲಿ ಮಕ್ಕಳಿಗೆ ಒಂದು ಸಣ್ಣದಾಗಿ ಒಂದು ಲಘು ಉಪಹಾರ ಕಾರ್ಯಕ್ರಮವನ್ನು ಸಹ ಮಾಡ್ಕೊಂಡಿದ್ದೀವಿ.